ನಾವು ಬಂದಿದ್ದೀವಿ ರೀ ಗೋಲ್ ಗುಮ್ಮಟ. ಗೋಲ್ ಗುಮ್ಮಟದಾಗ ನಾವು ಸ್ಟಾರ್ಟಿಂಗ್ಗೆ ಬಂದಿದ್ದು ಇಲ್ಲಿ ಕಾಣ್ತೈತಿಲ್ಲ ಗೇಟ, ಈ ಗೇಟ್ ಹತ್ರನೇ ಬಂದಿದ್ದೀವಿ ನಾವು. ಇದಕ್ಕಿಂತ ಮುಂಚೆ ಇಲ್ಲಿ ಟಿಕೆಟ್ ಕೌಂಟರ್ ಐತಿ.
ಅದ್ರ ಬಗ್ಗೆ ಹೇಳು.
ಅದ್ರ ಬಗ್ಗೆ ಏನಪ್ಪಾ ಅಂದ್ರೆ ನೀವು ವಿಶೇಷ ಐತಿ. ಫಾರಿನ್ದವ್ರಕ್ಕಿಂತ ಫಾರಿನ್ದವ್ರು ಇರ್ತಾರಲ್ಲ, ಫಾರಿನ್ದವ್ರಿಗೆ ಒಂದು ಚಾರ್ಜ್ ಬೇರೆ ಐತಿ, ನಮ್ಗೊಂದು ಚಾರ್ಜ್ ಬೇರೆ ಐತಿ. ಅದ್ರ ಬಗ್ಗೆ ನೀವು ತೋರಿಸ್ತೀನಿ ಬರ್ರಿ, ಅಲ್ಲೇ ಐತಿ ಅದು ಲೈವ್ ಆಗಿ. ಇಲ್ಲಿ ಕಾಣ್ತೈತಿ ನೋಡ್ರಿ, ಇದು ನಮಗೆ ಪಿಜ್ಜಾ. ಇದು ಬೇರೆದವ್ರಿಗೆ ಬಂದ್ರೆ ನಮಗೆ ಮತ್ತೆ ಬೇರೆ ಫಾರಿನ್ದವ್ರು ಬರ್ತಾರಲ್ಲ ಅವ್ರಿಗೆ ಈ ಪಿಜ್ಜಾ. ನಾವು ಆನ್ಲೈನ್ದಾಗ ಸ್ಕ್ಯಾನ್ ಮಾಡ್ತಂದ್ರೆ ಎರಡ್ನೂರ ಐವತ್ತು, ಅವ್ರಿಗೆ ಕ್ಯಾಶ್ ಕೊಟ್ಟರೆ ಮುನ್ನೂರು ರೂಪಾಯಿ ಬರುತ್ತೆ. ನಮಗೂ ಕೂಡ ಇಲ್ಲಿ ಕ್ಯಾಶ್ ಕೊಟ್ಟರೆ ಇಪ್ಪತ್ತೈದು, ಆನ್ಲೈನ್ ಪಿಜ್ಜಾ ಆದರೆ ಇಪ್ಪತ್ತು ರೂಪಾಯಿ ಅವ್ರು ಮಾಡ್ಕೊಂಡು ಎರಡ್ನೂರು ರೂಪಾಯಿ ತೊಗೋತಾರೆ. ಇಲ್ಲಿ ಕಡೆಗೂ ನಾವು ಗೋಲ್ ಗುಮ್ಮಟ ಕಾಣ್ತೈತಿ ನಿಮ್ಗೆ ಹಿಂದ್ಗಡೆ ಇಲ್ಲಿ ಎಲ್ಲ ಕಾಣ್ತೈತಲ್ಲ. ಬಿಜಾಪುರದಾಗೆ ಇದ್ದು ಸಾಕಷ್ಟು ಜನ ಗೋಲ್ ಗುಮ್ಮಟ ನೋಡಿಲ್ಲ. ಅದ್ರೊಳಗೆ ನಮ್ಮ ದೋಸ್ತ ಒಬ್ಬನು ಇವನೇ ನೋಡ್ರಿ, ಇವನು ಕೂಡ ಇನ್ನೂ ತನಕ ಬಿಜಾಪುರ ಗೋಲ್ ಗುಮ್ಮಟೆ ನೋಡಿಲ್ಲ. ಏನು ಮಾಡೋಕ್ಕಾಗಲ್ಲ ಅಂದರೆ ಇಲ್ಲೇ ಲೋಕಲ್ ಬಿಜಾಪುರದವರೇ ನಮ್ಮ ಆದಷ್ಟು ಗೋಲ್ ಗುಮ್ಮಟ ನೋಡಿಲ್ಲ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬರು ನಾ ಸುಮಾರು ಅಂದ್ರೆ ಒಂದು ನಾಲ್ಕೈದು ಸಾರಿ ಆದರೂ ನೋಡಿದ್ದೀನಿ. ಅದಕ್ಕೋಸ್ಕರ ಬನ್ನಿ ಪೂರ್ತಿ ವಿಡಿಯೋ ತೋರಿಸ್ತೀನಿ ಹೆಂಗೆ ಹೆಂಗೈತೆ ಅನ್ನೋದು. ಬರ್ರಿ ಹೋಗೋಣ ಬರ್ರಿ.
ಕೈಯಾಗ ಒಂದು ಇದು ಸ್ಟಿಕ್ ತರ್ಲಾಗ ತರದಾಗಲ್ಲ ಸುಳಿ ಮನೆ ಕೈಯಾಗ.
ಇವೆಲ್ಲ ನೋಡ್ತಿರ್ಬೋದು ನೀವೆಲ್ಲ, ಸುಮಾರು ಹಿಂದಗಡೆ ಹಿಂದಿನ ಎಲ್ಲ ಬಿದ್ದು ಹೋಗ್ಬಿಟ್ಟೈತಿ. ಅದು ಒಂದೇ ಏನೋ ಜೈಲು ಅವಾಗಿನ ಕಾಲದಾಗ ಕೈದಿ ಬಂದಿಗಳು ಐತಲ್ಲ, ಅದು ಎಲ್ಲ ಇದ್ದು ಅವಾಗೆಲ್ಲ. ಹಾಂ, ಕೈದಿಗಳು ಹಾಕೋದು ಅವಾಗೆಲ್ಲ ಇತ್ತು. ಈಗೆಲ್ಲ ಬಿಡ್ತಿಲ್ಲ, ಈಗೆಲ್ಲ ಒಂದು ಫುಲ್ ಚೇಂಜ್ ಮಾಡಿಬಿಟ್ಟಾರ. ನಿಮ್ಗೆ ಫುಲ್ ಗೋಲ್ ಗುಮ್ಮಟ ತೋರಿಸ್ಬಿಡ್ತೀನಿ ಬರ್ರಿ. ಇದು ಬಂದ್ಬಿಟ್ಟು ಮ್ಯೂಸಿಯಮ್ ವಸ್ತುಗಳು ಅಂದ್ರೆ ಇದು ಪುರಾತನ ಹಿಂದಿನ ರಾಜ ಇತ್ತಲ್ಲ, ಆ ರಾಜಗಳ ವಸ್ತುಗಳು ಇಲ್ಲೇ ಇರುತ್ತೆ. ಇಲ್ಲಿ ಬೇಕಾದ್ರೆ ಮತ್ತೆ ಸಪ್ರೇಟ್ ನಿಮ್ಗೆ ಟಿಕೆಟ್ ತೊಗೋಬೋದು. ಈ ಮ್ಯೂಸಿಯಂ ಒಳಗಡೆ ಒಂದು ಸಾರಿ ಹೋಗ್ಬಿಡ್ರಿ. ಅಂದ್ರೆ ನನಗೆ ಅಲ್ಲಿ ವಿಡಿಯೋ ಕೈದು ಇಲ್ಲ, ಸುಮಾರು ಸಾರಿ ಹೋಗಿಬಿಟ್ಟಿದ್ದೀನಿ, ಅದಕ್ಕೋಸ್ಕರ ನಾವು ಒಳಗಡೆ ಹೋಗ್ತಾ ಇಲ್ಲ. ನೀವು ಫಸ್ಟ್ ಟೈಮ್ ಬಂದರೆ ಯಾರೇ ಬಂದರು ಒಳಗೆ ಟಿಕೆಟ್ ತೋರಿ. ಹಳಿ ಪುರಾತನ ಕಾಯ್ದೆ ಐತಿ ಅಲ್ಲಿ, ಒಂದಿಷ್ಟು ನಿಮ್ಗೆ ಹಿಂದಿನ ರಾಜರ ಕಾಲದ ಕಾಯ್ದೆ ಐತಿ, ಅದಿಷ್ಟು ತೋರಿಸ್ತೀನಿ ಬರ್ರಿ. ಮ್ಯೂಸಿಯಂ ಒಳಗಡೆ ಅಲವಿಲ್ಲ ವಿಡಿಯೋ ಮಾಡೋಕ್ಕೆ, ಅದಕ್ಕೆ ಮ್ಯೂಸಿಯಂ ಒಳಗಡೆ ಮಾಡ್ತಾ ಇಲ್ಲ.
ಹಿಂದಿನ ಕಾಲದಾಗ ಫಿರಂಗಿಗಳು ಇವು ಅಂದ್ರೆ ಮದ್ದು ತಂದು ಹಾಕಿ ಬ್ಲಾಸ್ಟ್ ಮಾಡೋಂಥದ್ದು, ಆವಾಗ ಇದ್ರಲ್ಲೇನೆ ದಾಳಿ ಮಾಡ್ತಿರು. ಈಗೆಲ್ಲ ಫುಲ್ ಪ್ಯಾಕ್ ಮಾಡಿಬಿಟ್ಟಾರ. ಈಗೆಲ್ಲ ನಮ್ಮ ಕಡೆ ಬಂದೂಕ್ ಬಂದೈತಿ. ಈ ಗೋಲ್ ಗುಮ್ಮಟ ಬಂದು ಹದಿನೇಳನೇ ಶತಮಾನದಲ್ಲಿ ಕಟ್ಟಿದ್ರು ಆದಿಲ್ ಶಾ ಅವರು. ಈ ಸ ಇವ್ರ ಸಮಾಧಿ ಕೂಡ ಇಲ್ಲೇ ಐತಿ. ನೀವು ಪೂರ್ತಿ ಒಳಗಡೆ ಬರೀ ತೋರಿಸ್ತೀನಿ ಈ ಸಮಾಧಿ. ಇದು ಒಂದ್ ಸಾರಿ ಕೂಗಿದ್ರೆ ಏಳು ಸಾರಿ ಭಾಳ ಪ್ರತಿಧ್ವನಿಯಾಗಿ ಕೂಗುತ್ತಾ. ಅದು ಯಾವ್ಯಾವ ಥರ ಐತಿ ತೋರಿಸ್ತೀನಿ ಬರ್ರಿ. ಈಗ ಕಟ್ ಮಾಡು.
ಏನು ಭಾರಿ ಎಷ್ಟು ಕ್ಲಿಯರ್ ಬರ್ತಾವ ನೋಡಿ ಕ್ಯಾಮ್ರಾ.
ಇಲ್ಲೇ ನಿಂದ್ರೆ ಇಲ್ಲೇ ಕಾಣ್ತದ ನೋಡಿ ಎಲ್ಲ ಡಿಕ್ಲೇರ್. ಏ ಪ್ರದೀಪ ಆಯ್ತದ ಬಾ. ಈಗ ಇಲ್ಲಿಂದ ಸ್ಟಾರ್ಟ್ ಆಗುತ್ತಾ ಗೋಲ್ ಗುಮ್ಮಟ ಸ್ಟೆಪ್ಪ. ಒಳಗೆ ಹೋಗಂ ಬರ್ರಿ, ಹೆಂಗೆ ಹೆಂಗೈತಿ ಏನೇನು ಸುದ್ದಿ ತೋರಿಸ್ತೀನಿ ಬರ್ರಿ, ಎಲ್ಲರೂ ಹೋಗಬಿಡಮ್.
ಅದೇ ನೋಡಿ ಗೋರಿ
ಹಾಂ ಒಂದು ಎರಡು ಆಯ್ತು.
ಸೆಂಟ್ರಲ್ ಇರೋದು ಅದ್ರ ಸೈಡ್ ಗೋರಿ, ಈ ಸೈಡ್ ಅವ್ರ ಪತ್ನಿಯವ್ರದ್ದು.
ಹಾಂ ಅವ್ರು ಹೆಂತಿದು ಇದು ಆದಿಲ್ ಶಾ, ಇದು ಏನದು ಅಕ್ಕ ಲಾಸ್ಟ್ನೇದು.
ಹಾ, ಅವ್ರ ಈ ಸೈಡ್ ಅವ್ರ ಪರಿವಾರದವ್ರದ್ದು.
ಹಾಂ ಹಾಂ ಇದು ಪಕ್ಕದಾಗ ಎರಡನೇ ಎಡಕ್ಕಿದ್ದದಲ್ಲ.
ಹಾ, ಎರಡು ತೆಗಿದು ಅವ್ರು ಹೇಳ್ತಿದ್ರು.
ಹಾಂ ಅದು ಆದಿಲ್ ಶಾ ಸೆಂಟ್ರದು, ಅವೆಲ್ಲ ಪರಿವಾರದ ಸೈಡ್ ಎಲ್ಲ.
ಈ ಸೈಡ್ದಲ್ಲಿ ಅವ್ರ ಪರಿವಾರದ.
ಹಾಂ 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 ನೋಡ್ಕೊಂಡ್ ಬಿಡ್ರಪ್ಪ ಇದೊಂದು ಸರಿ ಲಾಸ್ಟ್. ಇಲ್ಲೆಲ್ಲ ನೆರಳು ಮಳೆಗೆ ಐತಿ ಒಳಗಡೆ, ಫುಲ್ ಫುಲ್ ನೀರ್ ಕಾಣ್ತೈತಿ.
ಇಲ್ಲಿ ಫಂಕ್ಷನ್ ಮಾಡ್ತಾರಲ್ಲ
ಟಾರ್ಚ್ ಹಿಡಿ ನೋಡ ಏನೇನೈತಿ ಒಳಗ.
ರೊಕ್ಕ ರೊಕ್ಕ ಹಾಕ್ಯಾರ.
ಹಾ ರೊಕ್ಕ ಹಾಕ್ಯಾರ.
ನೀವು ನೋಟ್ ನಾವು ಹೋದ್ರಾಗ
ಕೆಳಗಡೆ ಫುಲ್ ಫುಲ್ ಟಾರ್ಚ್ ಕೆಳಗಡೆ ಹಂಗ ಹಿಡಿಬೇಡ. ಹಾ ಹಂಗಡಿ
ಫಂಕ್ಷನ್ ಮಾಡ್ತೀರ ನೋಡಿ.
ಏನ್ ಮಾಡ್ ಇಲ್ಲಿ ಇಲ್ಲಿ ಫಂಕ್ಷನ್ ಏನೋ ಮಾಡ್ತಿರ್ಬೇಕು, ನಮಗೆ ಗೊತ್ತಿಲ್ಲ ಅಷ್ಟೊಂದು. ನೀವೇ ಕಮೆಂಟ್ ಮುಖಾಂತರ ಕಮೆಂಟ್ ಮುಖಾಂತರ ಹೇಳ್ಬಿಡ್ರಿ. ಇಲ್ಲ ಕಮೆಂಟ್ ಮುಖಾಂತರ ನೀವೇ ಹೇಳ್ಬಿಡ್ರಿ. ಸ್ಟೆಪ್ ಗಿಪ್ ಭಾರಿ ಐತಿ ಇಲ್ಲಿ, ಏನ್ರಿ ಅಂತ ನಿಮ್ಗೆ ಹೇಳ್ಬಿಡ್ರಿ, ನಮ್ಗಂತ್ರ ಗೊತ್ತಿಲ್ಲ ಅಷ್ಟ್.
ರಾಜ ವಿಡಿಯೋ ಮಾಡತ್ ಬಾ.
ಇಲ್ಲಿ ಸ್ಟಾರ್ಟಿಂಗ್ ಇಲ್ಲಿ ಐತಿ, ಗ್ಯಾಲರಿಗೆ ಹೋಗೋ ದಾರಿ ಇತ್ತ ಮ್ಯಾಗ. ಸ್ಟಾರ್ಟಿಂಗ್ ಇಲ್ಲಿ ಸ್ಟೆಪ್ ನೋಡ್ಬೋದು ಯಾವ ಥರದ ಐತಿ.
ಏ ಪ್ರದೀಪ, ಏಯ್ ಬಾರೋ.
ಯಾಕೆ ಆ ತಂತಿ ಆ ತಂತಿ ಒಂದೇ ಒಂದು ಎರಡು ಬಿಟ್ಟು ನಾವು
ಓಯ್, ಇಲ್ಲಿ ಕಾಣುತ್ತಲ್ಲ ಈ ಈ ಥರ ಚೌಕ್ಗಳು, ಇಂಥವು ಸ್ಟಾರ್ಟಿಂಗ್ ಏಳು ಈ ಥರ ಐತಿ. ಈ ಏಳು ಥರ ಸ್ಟೆಪ್ಗಳು ಹಬ್ಬೇಬೇಕು ನಾವು, ಆ ಥರ ಐತಿ. ಇಲ್ಲಿ ನೋಡ್ಬೋದು ನೀವು.
ಹದಿನಾರು ನೂರದಾಗ ಏನು ತಂದಿದ್ದು ಮಾಳಪ್ಪ ಎಮ್ ಟು.
ಬರೋ, ಅದು ಆಫ್ ಮಾಡು ಬರ್ದಿಪ್ಲ, ಸಾಂಗ್ ಕೇಳಲ್ಲ. ಇಂಥವು ಸುಮಾರು ಏಳು ಕೈದು ಅವ ಇಲ್ಲಿ. ಇಂಥವು ನೋಡ್ತಾವ ಚಿ ಗುಮ್ಮಟ ಥರನೇ ಐತಿ ಇದೆಲ್ಲ ನೋಡೋಕೆ. ಸುಮಾರು ನೋಡ್ಬೋದು ಇಲ್ಲಿ ಈ ಸೈಡೆಲ್ಲ ನೋಡ್ರಿ ಹಂಗೆ ಹಂಗೆ ಐತಿ.
ಗುಮ್ಮಟ ಥರ ಇಲ್ಲ, ಗುಮ್ಮಟನೇ ಅದು.
ಹಾಂ, ಈ ಥರ ಏಳು ಸ್ಟೆಪ್ ಹತ್ ಹತ್ಬೇಕು ನಾವು.
ಈಗ ಎರಡು ಸ್ಟೆಪ್ ಬಂದೈತಳು.
ಈಗ ಯಾವ ಸ್ಟೆಪ್ ಹತ್ತಿದೀವಿ ಪೂರ್ತಿ ವಿಡಿಯೋ ಮಾಡೋದು ಬ್ಯಾಡ್ರಿ, ಸುಮ್ಮನೆ ಅದೇ ಆಗುತ್ತಾ. ಸುಮ್ಮ ಮುಂದೆ ಬೇರೆ ಡೈರೆಕ್ಟಾಗಿ ಗೋಲ್ ಗುಮ್ಮಟ ತೋರಿಸ್ಬಿಡ್ತೀನಿ ನೋಡ್ರಿ ಈಗ.
ಮೋದಿ ಅಷ್ಟೇ ಮಾಡ್ರಿ ಅಲ್ಲಿ
ಹ್ಞೂ ಅವಾಗ ಹ್ಞೂ ಅವಾಗ ಭಾರಿ ಆಯ್ತು ಅದು. ಬೇ ಈಗಿನ ಬೇರೆ ಆಗಿದ್ದು ಬೇರೆ.
ಇದು ಏನು ಮಾಡ್ದಂಗೆ ಕಾಣ್ತಾರಲ್ಲಪ್ಪ.
ಒಂದು ಸುತ್ತಕೊಂಬರಂಬ್ರಿ ಇದು.
ನಾಳೆ ಮಾಡ್ತಾನ
ಸ್ಟಾರ್ಟಿಂಗ್ ಗೋಲ್ ಗುಮ್ಮಟಲ್ಲಿ ಹೋಗೋದಿದೆ ಮೇನ್ ನೋಡ್ಬಿಡ್ರಿ. ಒಂದ್ ಸರಿ ಪ್ರತಿದಿನ ಸರ ಆರು ಸರಿ ಅಲ್ಲ ಏಳು ಸರಿ, ಈಗೆಲ್ಲ ಕಡಿಮೆ ಆಗಿರ್ಬೋದು ಗೊತ್ತಿಲ್ಲ. ಒಂದು ಹಾಡಾಡ್ಬಿಡ್ತೀನಿ ನೋಡ್ರಿ.
ಆಕಾಶ್
ಕಾಗೆ ಕಾಗೆ ಕವ್ವ ಯಾರು ಬಂದಾರವ?
ಹಂಚಿಕೆ ಇದೆ ಅಲ್ಲ.
ಕಾಣಲ್ಲೋ.
ಸಾಕಾಗಿ ಇಲ್ಲಿ ತಿರ್ಗಾಡ್ದವ್ರಿಗೆ ಸಾಕಾಗಿತ್ತಂದ್ರೆ ಇಲ್ಲಿ ಬಂದು ಕುಂದ್ರಲಾಕ ಜಾಗ ಮಾಡ್ಯಾರ ನೋಡ್ಬೇಡ್ರಿ ಇಲ್ಲೇ ಒಂದ್ಸರಿ.
ಫೋನ್ ಬರ್ತಪ್ಪ ಏಳು ಸಲ. ಅವ್ರ ಸೌಂಡೇ ಬೇರೆ ಬೇರೆ ತರ. ಸರ್ ಹೋಂಬಾ ಹೋಂಬಾ ಶುಕ್ರವಾರ ಬಿಟ್ಟು ನೋಡಿ. ಸೌಂಡೇ ಬೇರೆ ನೋಡ್ದು.
ಇಷ್ಟೊತ್ತವರೆಗೆ ನೋಡ್ಬಿಟ್ರಲ್ಲ ಈ ವಿಡಿಯೋ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈಗ ಹೇಳ್ತಾ ಇದ್ದೀನಿ, ಫುಲ್ ಮಳೆ ಹೊಂಟೈತೆ ಹೊರಗೆಲ್ಲ. ನೋಡ್ಬೋದು. ಈ ವಿಡಿಯೋ ಇಷ್ಟ ಆಯ್ತು ಅಂತ ಲೈಕ್ ಮಾಡಿ, ಇಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿ. ಮುಂದೆ ಇದೇ ಥರ ಏನಾದರೂ ವಿಡಿಯೋ ತರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.